ಅಡುಗೆ ಮಾಡಿಲ್ವ ತಾಯಿ ಇನ್ನುವೇ? ಏ ಎಲ್ಲಿ ಮಾಡಿದನವ, ಏನು ಸಾಮಾನ್ಯ ಇಲ್ಲ. ಏನ ಈಗ ಇರ್ತಿದೆಲ್ಲ ಸಾಮಾನಿಲ್ಲ ಅಂತ? ಹ್ಞೂ ರಾಕೆ ಹೊಲ್ದೀನಿ, ನಿಂಗೆ ಕೊಟ್ಟು ಬರ್ತೀನಿ. ದುಡ್ಡು ಕೊಟ್ರೆ ಸಾಮಾನು ತಂದ್ಬಿಟ್ಟು ಅಡುಗೆ ಮಾಡ್ತೀನಿ ಬಿಡು. ಎಷ್ಟು ಕೊಡಬೇಕು? ಇನ್ನು ಇನ್ನೂರು ರೂಪಾಯಿ ಕೊಡ್ಬೇಕನವ, ಮುನ್ನೂರು ರೂಪಾಯಿ ಹೇಳಿದೆ ರಾಕೆ ಹೊಲಿಯಕ್ಕೆ. ಆವಾಗ ಹ್ಞೂ ಅಂದ್ಬಿಟ್ಟು ನೂರು ರೂಪಾಯಿ ಕೊಟ್ಬಿಟ್ಟು ಹೋದ್ಲಾ. ಇವಾಗ ರಾಗ ಹೇಳ್ತಾಳೆ ಅಂತ ಮುನ್ನೂರು ರೂಪಾಯಿ ನೂರೈವತ್ತು ರೂಪಾಯಿ ಅಂತ. ನಾನು ಹೇಳಿನೇ ಆಗ್ಲೇ ಅಂದ್ರೆ ಅಯ್ಯೋ ನಾನು ನೂರೈವತ್ತು ಅನ್ಕಂಡೆ ಅಂತ ತಿರ್ಗಾ ನನಗೆ ಅಂತಾಳಲ್ಲ. ಅದಕ್ಕೆ ಅವ್ರ ಮನೆಗೆ ಹೋಗಿ ಬೋದ್ಬಿಟ್ಟು ಇಸ್ಕೊಬತ್ತೀನಿ. ದುಡ್ಡು ಕೊಡಿನ ಅಂದ್ರೆ ರಾಕೆನೆ ಕೊಡಕ್ಕಿಲ್ಲ. ನಿನಗೆ ಎಷ್ಟು ಸಲ ಹೇಳಕ್ಕಿಲ್ಲ ನಾನು, ಅವಳ ಇಸ್ಕೊಬೇಡ ಬಟ್ಟೆ ಹೊಲಿಯಕ್ಕೆ ಅಂತ. ಅವಳು ಬರೀ ಹಂಗೆಯ ದುಡ್ಡು ಕೊಡಕ್ಕೆ ಏನು ಇದು ಮಾಡ್ತಾಳೆ. ಅವ್ರ ತಾವೆಲ್ಲ ಯಾಕೆ ಇಸ್ಕೊವಲ್ದಿ ನೀನು? ಅಯ್ಯೋ ಅಂದ್ಲಲ್ಲ ಅವಾಗ, ಅದಕ್ಕೆ ಸುಮ್ಮನೆ ಅದೇ ನೂರೈವತ್ತು ರೂಪಾಯಿಗೆ ಯಾವ ರಾಕೆ ಹೊಲ್ಕೊಟ್ಟಾರವ? ಹ್ಞೂ ಹೊಲ್ಕೊಡ್ತಾರೆ ಈಗ, ಹೋಗು ಬಿಡ್ಬೇಡ ಕಾಸು ಕೊಡಗಂಟ. ಓ ಪುಕ್ಸಟೆ ಹೊಲ್ಕೊಡ್ತಾರ ಅವಳಿಗೆ. ಅದಕ್ಕೆ ನಾನೇ ಹೋಯ್ತಾವನಿ. ನೀನು ಹೋಗಿ ಯಾವ ಜಿಪ್ನಿ ತೋ ಕಾಸು ಇಸ್ಕೊಂಡು ಸಾಮಾನು ತಂದು ಅಡುಗೆ ಮಾಡಿ ಇಕ್ಕದೆ ಹೋಗಣೆ ಮಗ ನೀನು. ಇನ್ನು ಏನು ಮಾಡಿಯವ? ಬಟ್ಟೆ ಹೊಳೆದ್ರೆ ತಾನೇ ಕಾಸು, ಇನ್ಯಾವ ಕಡೆಯಿಂದ ಬಂದದ ಹೇಳು? ನಿನಗೆ ಬರೋ ಸಾವಿರದ ಇನ್ನೂರು ರೂಪಾಯಿ ಎರಡೇ ದಿನಕ್ಕೆ ಖರ್ಚಾಗೋಯ್ತದೆ ಅದೇ ಇದು ಅನ್ಕೊಂಡು ಸುಮ್ಮನೆ ಇರೋದ ಅನ್ನಕ್ಕಿಲ್ಲ. ದುಡ್ಡು ಬಂದ ತಕ್ಷಣ ಕೋಳಿ ತರ್ಸು ಬಾರ್ ತರ್ಸು ಅಂತಿದ್ದಿ, ಏನು ಮಾಡಿ ಬಾಕಿ ಆಯ್ತದಲ್ಲ ಅದಕ್ಕೆ. ಈಗ ಮತ್ತೆ ಸುಮ್ ಕೂತ್ಕೋ. ಆಯ್ತು ಹೋಗು, ನೋಡ್ತೀನಿ ಅವಳು ಇದ್ದಾಳೋ ಇಲ್ವೋ. ಅವಳಿಲ್ಲ ಅಂದ್ರೆ ಅಸ್ಕ ಇರೋದೇ. ಇನ್ನೇನು ಮಾಡಿ ಅಕ್ಕಿ ಅವೇ ಅನ್ನ ಬೇಯಿಸ್ಕೊಡ್ತೀನಿ, ನೀನು ಸರಿ ಬಿಡು. ಪ್ರಿಯಾ ಪ್ರಿಯಾ, ಹೋ ರಾಣಿ, ನೀನೇ ಸಡನ್ ಆಗಿ ಬಂದ್ಬಿಟ್ಟೆ, ಹೆಂಗಿದ್ಯಾ, ಚೆನ್ನಾಗಿದ್ಯಾ? ಓಹೋ ಇವಳಕ ತಿರ್ಗಾ ಬಂದ್ಲು, ನಾವೇ ಇಟ್ಕೆ ಬಟ್ಟಾಡ್ತಾವೆ ತಿರ್ಗಾ ಬಂದು ಕುರ್ಸ್ಕೊಂಡಾಳೆ ಹೆಂಗೆ? ಏಯ್ ನಾನೇನೇ ಅನ್ಯಾಯ ಮಾಡಿದೆ ನಿನ್ಗೆ? ಥೂ, ನೀನು ಒಬ್ಳು ಫ್ರೆಂಡಾ? ನನ್ನ ಲೈಫಲ್ಲಿ ಬೆಸ್ಟ್ ಫ್ರೆಂಡ್ ಅಂತ ಅನ್ಕೊಂಡಿದ್ದು ನಿನ್ನನ್ನು ಮಾತ್ರ. ನೀನ್ ನನಗೆ ನಿನ್ ಮನೇಲಿ ಇದ್ದೆ ಅನ್ನೋ ಕಾರಣಕ್ಕೆ ನನಗೆ ಮೋಸ ಮಾಡ್ಬಿಟ್ಟೆ ಅಲ್ವಾ? ನಿನ್ಗೆ ಮೋಸ ಮಾಡಕ್ಕೆ ಹೆಂಗಾದ್ರೂ ಮನ್ಸು ಬಂತೆ. ಥೂ, ನಿನ್ ಫ್ರೆಂಡಾ ನೀನು? ಏಯ್ ಯಾಕೆ ಹಿಂಗ್ ಮಾತಾಡ್ತಿದ್ದಿ? ನಾನೇನ್ ಮಾಡ್ದೆ? ಏನ್ ಮಾಡಿದ್ಯಾ? ನನ್ನ ಲೈಫ್ನ ಬೇದಿಗೆ ತಂದ್ಬಿಟ್ಟಿದ್ಯಾ? ನೀನು ಸುಮ್ಮನೆ ಬಿಡಲ್ಲ. ಏಯ್ ಇದ್ಯಾಕೆ ನನ್ನ ಮನೆಗೆ ಬಂದು ನನಗೆ ಮಾತಾಡ್ತಿದ್ಯಲ್ಲ? ನಾನು ಏನ್ ಮಾಡ್ದೆ ಅಂತ ಮೊದ್ಲು ಬಗಳು, ಆಮೇಲೆ ಮಾತಾಡುವೆ. ಏನೇ ಮನೆಯಾಳಿ ಇದಕ್ಕವ ಬೆನ್ ಕಡ್ದದ? ಇದ್ದಕ್ಕಿದ್ದಂಗೆ ಹಿಂಗ್ ಬಂದ್ಬಿಟ್ಟು ಜಗಳಕ್ಕೆ ಬಿದ್ದಿದ್ಯಲ್ಲ, ಯಾಕೆ, ಏನ್ ಸಮಾಚಾರ? ಬಾಯಿ ಮುಚ್ಕೊಂಡು ಹೋಗು. ಓಹೋ ಬಂದವಳೆ, ಮನೇಲಿ ಇರ್ಸ್ಕೊಂಡಿಲ್ವಲ್ಲ ಅದಕ್ಕೆ ಜಗಳ ಮಾಡಕ್ ಬಂದಿದ್ಯಾ? ಆಹಾ, ಮನೇಲಿ ಇದ್ದ ಕಾರಣಕ್ಕೆ ನನ್ ಜೀವನ ಹಾಳು ಮಾಡ್ಬೇಕಂತನಾ? ಏಯ್ ಏನ್ ಮಾತಾಡ್ತಿದಿ? ನಿನ್ ಜೀವನ ನಾನೇ ಕಾಳ್ ಮಾಡ್ಲಿ, ನಿಂಗೇನ್ ತಲೆ ಕೆಟ್ಟಿದ್ಯಾ? ಮುಚ್ಚೆ ಬಾಯಿ ಸಾಕು, ನಾಟಕ ಆಡ್ಬೇಡ. ನೀನು ಒಬ್ಳು ಫ್ರೆಂಡ, ಇನ್ನೊಂದು ಫ್ರೆಂಡ್ನ ಅದು ಬೆಸ್ಟ್ ಫ್ರೆಂಡ್ ಅಂತ ಅನ್ಕೊಂಡಿದ್ದೆ. ನನ್ನನ್ನ ಬಾಯಿಗೆ ತಳ್ಳಿ ಆಳ ನೋಡಕ್ ನೋಡ್ತಿದ್ಯಾ? ನೋಡು ರಾಣಿ, ಸುಮ್ಮನೆ ಇದೀಯ ಅಂತ ಬಾಯಿಗೆ ಬಂದಂಗೆ ಮಾತಾಡ್ಬೇಡ. ನಾನು ಏನ್ ಮಾಡ್ದೆ ಅಂತ ಇಷ್ಟೆಲ್ಲ ಮಾತಾಡ್ತಿದ್ಯಾ? ಏನ್ ಮಾಡಿದ್ನಾ ಆ ಸೌಮ್ಯ? ಅವಳಿಗೆ ನನ್ನ ನಂಬರ್ ಯಾಕೆ ಕೊಟ್ಟೆ ನೀನು? ಯಾಕೆ ಕೊಟ್ಟೆ ಅಂತ? ಸೌಮ್ಯನಾ? ಯಾವ ಸೌಮ್ಯ? ಆಹಾ ಹಾ, ಮಳ್ಳಿ ಹಂಗೆ ನಾಟಕ ಆಡ್ಬೇಡ. ಆ ಸೌಮ್ಯಂಗೆ ನನ್ನ ನಂಬರ್ ಕೊಟ್ಬಿಟ್ಟು ನನ್ನನ್ನು ಯಾಮರ್ಸಕ್ ಮಾಡ್ದೆ ಅಲ್ವಾ? ಯಾಮರ್ಸಕ್ ಮಾಡೋದೇನು, ಯಾಮರ್ಸ್ಬಿಟ್ಟಿಯಲ್ಲ, ನನ್ನ ತಲೆ ಮೇಲೆ ಚಪ್ಪಡಿ ಎಳ್ದ್ಬಿಟ್ಟಿಯಲ್ಲ. ಏ ನಿನ್ಗೇನು ಲೂಸಾ? ಯಾವ ಸೌಮ್ಯ, ಯಾರ ನಂಬರು ಯಾರು ಕೊಟ್ಟೆ? ನಿನ್ಗೇನು ತಲೆ ಕೆಟ್ಟಿದ್ಯಾ? ಏನೇನೋ ಮಾತಾಡ್ತಿದ್ಯಲ್ಲ ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟು. ಹಾ ತಲೆ ಕೆಟ್ಟಿದೆ. ಆ ಸೌಮ್ಯಂಗೆ ನೀನೇ ಅಂತ ನನ್ನ ನಂಬರ್ ಕೊಟ್ಟಿದ್ದು? ಇರು ಇರು, ಮೊದಲು ಆ ಸೌಮ್ಯ ಯಾರು ಅಂತ ಹೇಳು. ಸೌಮ್ಯ ಯಾರು ಅಂದ್ರೆ ನಮ್ಮ ಕ್ಲಾಸ್ಮೇಟ್, ನಮ್ಮ ಹಿಂದೆ ಕೂತ್ಕೋತಿದ್ದಲ್ಲ ಅವಳು. ಅವಳು ನಿನಗೆ ಕಾಲ್ ಮಾಡಿದ್ಲಂತೆಲ್ಲ, ಏನೋ ದುಡ್ಡು ಡಬಲ್ ಮಾಡ್ತೀನಿ, ಐದು ಸಾವಿರ ಕೊಟ್ಟರೆ ಹತ್ತು ಸಾವಿರ ಕೊಡ್ತೀನಿ ಅಂತ ನಿನಗೆ ಕಾಲ್ ಮಾಡಿದ್ಲಂತಲ್ಲ. ಅದಕ್ಕೆ ನೀನು ರಾಣಿ ಬಡತನದಲ್ಲಿದ್ದಾಳೆ, ತುಂಬಾ ಕಷ್ಟಪಡ್ತಿದ್ದಾಳೆ, ಅವಳಿಗೆ ಹೆಲ್ಪ್ ಮಾಡು ಅಂತ ನನ್ನ ನಂಬರ್ ಕೊಟ್ಟಿ ಅವಳಿಗೆ? ಥೂ, ಮನ್ಸಾದ್ರೂ ಹೆಂಗ್ ಬರ್ತದ ನಿಂಗೆ? ಅದು ನನ್ ಕೇಳ್ದೆ ನನ್ನ ನಂಬರ್ ಅವಳಿಗೆ ಹೆಂಗ್ ಕೊಟ್ಟೆ?
ನೀನ್ ಜಾಣೆ ಬಿಡು, ನೀನ್ ಬಚಾವಾಗ್ಬಿಟ್ಟು ನನ್ನ ಸಿಕ್ಕಾಕ್ಸ್ಬಿಟ್ಟೆ ಅಲ್ವಾ? ನನ್ನ ಪರ್ಮಿಷನ್ ಇಲ್ಲದೆ ನನ್ನ ನಂಬರ್ ಅವಳಿಗೆ ಹೆಂಗೆ ಕೊಟ್ಟೆ? ನೀನು ಅವಳಿಗೆ ನಂಬರ್ ಕೊಟ್ಟಿಲ್ಲ ಅಂದ್ರೆ ಅವಳು ನನಗೆ ಕಾಲ್ ಮಾಡಿ ಇಷ್ಟೆಲ್ಲ ಮಾಡಿಲ್ಲ ಅಂದಿದ್ರೆ ಇವತ್ತು ನಾನು ಆರಾಮಾಗಿ ನೆಮ್ಮದಿಯಾಗಾದ್ರೂ ಬದುಕ್ತಿದ್ದೆ. ಅನ್ಯಾಯವಾಗಿ ನನ್ನ ಸಾಲ ಮಾಡ್ಕೊಂಡು ತಿರ್ಗಂಗ್ ಮಾಡ್ಬಿಟ್ಟಿಯಲ್ಲೇ, ಕದ್ದು ಮುಚ್ಚಿ ಓಡಾಡಂಗ್ ಮಾಡ್ಬಿಟ್ಟಿಯಲ್ಲೇ ಪಾಪಿ. ಏನು ಏನು ಮಾತಾಡ್ತಿದ್ಯಾ? ಮೊದಲು ತಾಳ್ಮೆಯಿಂದ ಇರು. ಆ ಸೌಮ್ಯ ನನಗೆ ಕಾಲ್ ಮಾಡಿಲ್ಲ, ನಾನು ನಿನ್ನ ನಂಬರು ಅವಳಿಗೆ ಕೊಟ್ಟಿಲ್ಲ. ಸುಮ್ಮನೆ ನಿನಗೆ ನೀನೇ ಮಾತಾಡ್ಕೊಬಿಟ್ರೆ ಏನೇ ಅರ್ಥ? ನಿನಗೆಲ್ಲ ತಲೆ ಸರಿ ಇಲ್ಲ, ಹುಚ್ಚಿಡ್ದಿದೆ ಅನ್ಸುತ್ತೆ. ಹೌದು, ಹುಚ್ಚಿಡ್ದಿದೆ. ನೀವೆಲ್ಲ ನನಗೆ ಮೋಸ ಮಾಡಿದ್ದೀರಾ, ಸುತ್ತಮುತ್ತ ಇರೋರೆಲ್ಲ ನನಗೆ ಅನ್ಯಾಯ ಮಾಡ್ತಿದ್ದಾರೆ, ಅದಕ್ಕೆ ಅದಕ್ಕೆ ನನಗೆ ಹುಚ್ಚಿಡ್ದಿದೆ. ಏ ನಿನ್ಗೆ ಹೇಳ್ತಿಲ್ವೇನೆ ನಾನು, ನನಗೆ ಯಾವ ಸೌಮ್ಯನೂ ಕಾಲ್ ಮಾಡಿಲ್ಲ, ನಾನು ನಿನ್ನ ನಂಬರ್ ಅವಳಿಗೆ ಕೊಟ್ಟಿಲ್ಲ. ನಾಟಕ ಮಾಡಬೇಡ. ನನ್ಗೆ ಅವಳೇ ಹೇಳಿದ್ಲು, ನೀನು ಕೊಟ್ಟಿಲ್ಲ ಅಂದ್ರೆ ನನ್ನ ನಂಬರ್ ಅವಳ ಹತ್ರ ಹೆಂಗೆ ಹೋಗುತ್ತೆ? ನನ್ಗೆ ಹೆಂಗೆ ಕಾಲ್ ಮಾಡಿ ನಿನ್ನ ಹೆಸರು ಹೇಳ್ತಾಳೆ, ನೀನೇ ಕೊಟ್ಟಿದ್ದು ಅಂತ ಹೇಳಿದ್ಲು. ಅದೆಲ್ಲ ಸುಳ್ಳ? ಸುಳ್ಳೋ ನಿಜ ನನಗೆ ಗೊತ್ತಿಲ್ಲ, ಆದರೆ ನನಗೆ ಯಾವ ಸೌಮ್ಯನ ಕಾಲ್ ಮಾಡಿಲ್ಲ, ನಾನು ನಿನ್ನ ನಂಬರ್ ಸೌಮ್ಯ ಅಲ್ಲ ಯಾರಿಗೂ ಕೊಟ್ಟಿಲ್ಲ. ಆಹಾ ಹಾ, ಏನು ಚೆನ್ನಾಗಿ ನಾಟಕ ಮಾಡ್ತೀಯಾ? ಓಹೋ, ಈಗ ಅರ್ಥ ಆಯ್ತು, ನೀವಿಬ್ರು ಮೊದಲೇ ಪ್ಲ್ಯಾನ್ ಮಾಡ್ಕೊಂಡಿದ್ರಾ? ಆ ರಾಣಿ ದಡ್ಡಿ ಏನು ಗೊತ್ತಾಗಲ್ಲ, ಅವಳನ್ನ ಯಾಮರ್ಸ್ಬಿಡೋಣ ಅಂತ ಇಬ್ರು ಮಾತಾಡ್ಕೊಂಡು ನನ್ನ ಹತ್ರ ದುಡ್ಡು ಹೊಡೆದಿದ್ದೀರಾ? ಏಯ್, ಮರ್ಯಾದಿಂದ ನನ್ನ ದುಡ್ಡು ನನಗೆ ಕೊಟ್ಬಿಡು. ಅವಳು ನನ್ನ ದುಡ್ಡು ಇಸ್ಕೊಂಡು ಎಸ್ಕೇಪ್ ಆಗ್ಬಿಟ್ಟಿದ್ದಾಳೆ, ನನಗೆ ಗೊತ್ತು, ನಿನಗೂ ಶೇರ್ ಕೊಟ್ಟಿರ್ತಾಳೆ. ನೀನೇ ಅಲ್ವಾ ನನ್ನ ಹತ್ರ ದುಡ್ಡು ಕಿತ್ಕೊಳ್ಳಂಗೆ ಮಾಡಿದ್ದು? ಮರ್ಯಾದೆಯಿಂದ ನನ್ನ ದುಡ್ಡು ನನಗೆ ವಾಪಸ್ ಕೊಟ್ಬಿಡು, ಇಲ್ಲ ಅಂದ್ರೆ ಸುಮ್ಮನೆ ಇರಲ್ಲ. ಏಯ್, ನಿನಗೇನು ತಲೆ ಕೆಟ್ಟಿದ್ದದ? ಏನ್ ಬೊಗಳ್ತದಿ? ತತಣ ಇಲ್ಲಿ ಬರ್ಲಾ, ಬಿಟ್ಟು ಕಳಿಸ್ತೀನಿ ಅವಳಿಗೆ. ಹಿಂಗೆ ಇದ್ದಕ್ಕಿದ್ದಂಗೆ ಬಿರ್ಗಾಳಿ ಹಂಗೆ ಬಂದ್ಬಿಟ್ಟು ಕುದುರೆ ಕುಣಿತಾ ಕೂತಾಳಲ್ಲ. ಅಲ್ಲ, ಇವಳಿಗೇನು ಬಂದಿದ್ದದು? ನಾನು ಅಷ್ಟೊತ್ತಿಂದ ಹೇಳ್ತಾನೆ ಸೌಮ್ಯ ನನಗೆ ಫೋನ್ ಮಾಡಿಲ್ಲ, ಯಾಕೂ ಕೊಟ್ಟಿಲ್ಲ ಅಂತ ಬಾಯಿ ಬಂದಂಗೆ ಹುಚ್ಚುಚ್ಚಿ ಹಂಗೆ ಏನೋ ಮಾತಾಡ್ತಾಳಲ್ಲ. ನನ್ನ ದುಡ್ಡು ನನಗೆ ವಾಪಸ್ ಕೊಟ್ಬಿಡಿ. ಹೂವ, ಇವಳಿಗೆಲ್ಲ ತಲೆ ಕೆಟ್ಟೋಗ್ಬಿಟ್ಟದೆ. ನಾನು ಹೇಳ್ತಾರೆ ತಲೆ ಹೋಯ್ತಲ್ವಾ ನಿನಗೆ? ನನಗೆ ಗೊತ್ತು ನಿಂದೇ ಕಿತಾಪತಿ. ನಿನ್ಗೆ ಇಷ್ಟ ಇಲ್ಲದ್ರೆ ನಾನು ನಿನ್ನ ಮನೆ ಇದ್ನಲ್ಲ, ಆ ಕೋಪಕ್ಕೆ ನನ್ನ ಮೇಲೆ ಸೇಡ್ ತೀರ್ಸ್ಕೋಬೇಕಂತ ನಾನು ಅಷ್ಟು ದಿನ ಇದ್ದಿದ್ಕೆ, ನಿಮ್ಮ ಮನೆ ಅನ್ನ ತಿಂದಿದ್ಕೆ ದುಡ್ಡನ್ನ ಈ ಥರ ವಸೂಲಿ ಮಾಡ್ತಿದ್ಯಾ? ಇವಳಿಗೆಲ್ಲ ಗ್ರಹಚಾರಕ್ಕೆ ದಿಕ್ಕ ಬಿಟ್ಟದೆ ಕಂದ್ಬಿಡು. ಬಾಯಿ ಮುಚ್ಕೊಂಡು ಹೋದ್ರೆ ಸರಿ. ಈಗ ಏನ್ ಬೊಗಳ್ತಾ ಇಲ್ಲಿ ಬಂದಿ? ಏನೇ ಏನೇ ಮಾಡ್ತೀಯಾ? ಮಾಡೋದೆಲ್ಲ ಮಾಡಿರೋದು ನೀನು, ನನ್ ಮೇಲೆ ಕಿರ್ಚಾಡ್ತಾ ಇದ್ಯಾ? ನೋಡು ರಾಣಿ, ಸುಮ್ಮನೆ ಹೋಗು, ನನ್ಗೆ ಯಾರು ಗೊತ್ತಿಲ್ಲ, ನನ್ಗೆ ಆ ಸೌಮ್ಯನೂ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ನಮ್ ಕಷ್ಟ ನಮ್ಗೆ ಇಲ್ಲಿ. ಇವಳಿಗೆ ಬಾಯಿ ಮಾತಲ್ಲಿದ್ರೆ ಆಯ್ಕಿಲ್ಲ ಅನ್ಸ್ತದೆ. ಏನಮ್ಮ ಏನ್ ಮಾಡಿ? ಥು, ನಿನ್ ಜನ್ಮಕ್ ಬೆಂಕಿ ಹಾಕ. ಒಂದ್ ತಿಂಗಳು ನಮ್ಮ ಮನೇಲಿ ಬಿಟ್ಟು ಬಿದ್ದಿದೆ, ತಿಂದಿರ ಅನ್ನದ ಋಣ ನಾನು ಇಲ್ವಾ ನಿನ್ ಮೇಲೆ? ನಿನ್ ಬೊಗಳ್ತದೆಲ್ಲ ಬಂದಿ ನಿನ್ ಮಗಳು ಮಾಡಿರೋದಕ್ಕೆ ಹೇಳ್ತಾ ಇರೋದು. ಬೇಡ ನೋಡು ರಾಣಿ, ಸುಮ್ಮನೆ ಬಾಯಿಗೆ ಬಂದಂಗೆ ಇಲ್ಲ ಸಲದೆಲ್ಲ ಮಾತಾಡ್ಬೇಡ. ಮಾತಾಡ್ತೀನಿ ಕಣೆ, ಮಾತಾಡ್ತೀನಿ. ನೀನ್ ಮಾಡಿರೋದನ್ನೇ ಮಾತಾಡೋದು, ಸುಮ್ ಸುಮ್ನೆ ಅಲ್ಲ. ನನ್ಗೆ ಹೊಡಿತೀಯೇನೆ ಮಾಡೋದೆಲ್ಲ ಮಾಡಿ? ಅಯ್ಯೋ ಚಿನ್ನಾಲಿ, ನನ್ನ ಮನೆಗೆ ಬಂದು ನನ್ನ ಮಗಳಿಗೆ ಹೊಡೆದಿಯಾ? ಮಾಡೋದೆಲ್ಲ ಮಾಡಿ ಅವ್ವ ಮಗಳು ಸೇರ್ಕೊಂಡು ನನಗೆ ಹೊಡಿತೀರ? ಹೊಡೆಯದ ಚರ್ಮ ಸೊಳ್ದ್ಬಿಡ್ತೀನಿ ಎಣ್ಣೆ. ನನ್ನ ಬಗ್ಗೆ ಇನ್ನೂ ಗೊತ್ತಿಲ್ಲ ನಿನ್ಗೆ. ಓ, ನನ್ನ ಮನೆಗೆ ಬಂದು ನನ್ನ ಮಗಳಿಗೆ ಹೊಡೆಯಕ್ ಬಂದಿಯಾ?